ಟೈಮ್ ಬಂದುಬಿಟ್ಟು 10 ಗಂಟೆ ಆಗಿದೆ. ಊಟ ಎಲ್ಲ ಆಗಿದೆ. ಇಡೀ ಕಿಚನ್ ಕ್ಲೀನ್ ಮಾಡಿದ್ದೀನಿ, ನೋಡ್ಬೋದು. ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ನನಗೆ ಬಸ್ರಿ ಬೈಕೆ ಥರ ಕ್ಯಾರೆಟ್ ಹಲ್ವ ತಿನ್ನಬೇಕು ಅಂತ ಅನ್ನಿಸ್ತು ಇದ್ದಕ್ಕಿದ್ದಂಗೆ. ಅಂದರೆ ಕ್ಯಾರೆಟ್ ಹಲ್ವ ಅಂತಲ್ಲ, ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು ನನಗೆ. ಕೆಲವೊಂದು ಸಲ ಈ ಥರ ಅನಿಸುತ್ತೆ. ಕಾಮನಾಗಿ ನಾನು ಸ್ವೀಟ್ಸ್ ಆ ಥರದ್ದೆಲ್ಲ ಏನು ಇಷ್ಟಪಡಲ್ಲ, ಬಟ್ ಕೆಲವೊಂದು ಸಲ ತುಂಬಾ ಅನಿಸುತ್ತೆ ಸ್ವೀಟ್ ತಿನ್ನಬೇಕು ಅಂತ ಅಂದ್ಬಿಟ್ಟು. ನನಗೆ ಪ್ರೆಗ್ನೆನ್ಸಿಲಿ ಹಿಂಗೆ ಆಗ್ತಾಯಿದ್ದು, ಬಟ್ ಇವಾಗ ಯಾಕೆ ಹಿಂಗೆ ಆಗ್ತಿದೆ ಗೊತ್ತಿಲ್ಲ. ತುಂಬ ಸಲ ಅನಿಸಿದೆ, ಇದೇ ಫಸ್ಟ್ ಟೈಮ್ ಅಂತಲ್ಲ. ಏನಾದ್ರು ತರ್ಸ್ಕೊಂಡು ತಿನ್ನೋಣ ಅಂತಂದರೆ ಬೇಡ ಅಂತ ಅನ್ನಿಸ್ತು. ಏನೂ ತರ್ಸೋದು ಬೇಡ, ಮನೇಲೇ ಏನಾದರೂ ಮಾಡೋಣ ಅಂತ. ಹಾಲು ಬೇರೆ ಜಾಸ್ತಿ ಇತ್ತು ಇವತ್ತು, ಹಾಲಿಂದ ಏನಾದರೂ ಐಟಮ್ ಮಾಡೋಣ, ಬೇಗ ಆಗುವಂಥದ್ದು ಅಂತ ಅಂದ್ಬಿಟ್ಟು ಏನು ಮಾಡಿದೀನಿ ನೋಡಿ ನೀವೇ. ಕ್ಯಾರೆಟ್ ತುರಿದ್ಬಿಟ್ಟು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಮಾಡಿದ್ದೀನಿ, ರೆಡಿ ಆಗಿದೆ. ಇದನ್ನು ಮಾಡ್ತಾ ಮಾಡ್ತಾನೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದೆ, ರೆಡಿ ಆಯಿತು. ಏನಂತಾರೆ ಅಂದರೆ ಅರ್ಧ ರಾತ್ರಿಯಲ್ಲಿ ಬಸ್ರಿ ಬೈಕೆ ಥರ ನನಗೆ 11 ಗಂಟೆ, ಆಲ್ಮೋಸ್ಟ್ 11 ಗಂಟೆ ಆಗಿದೆ ಟೈಮು. ಇವಾಗ ಗೋಡಂಬಿ ಎಲ್ಲ ಹಾಕ್ತಾಯಿದ್ದೀನಿ, ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಸಖತ್ತಾಗಿ ಬಂದಿದೆ, ನೋಡ್ಬೋದು ನೀವು. ಅದ್ರ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಕೂಲ್ ಮಾಡೋಕೆ ಇಟ್ಬಿಡ್ತೀನಿ. ಸಖತ್ತಾಗಿದೆ. ಕೆಲವೊಂದು ಸಲ ಏನು ಮಾಡ್ತೀನಿ ಅಂತಂದರೆ, ನನಗೆ ಏನು ಇಷ್ಟನೋ ಅದು ನಾನು ಮಾಡ್ಕೊಂಡು ತಿಂದ್ಬಿಡ್ತೀನಿ. ನಾನು ಹಾಗೆ ಯೂಶ್ವಲಿ ಏನೂ ತಿನ್ನಲ್ಲ, ಬಟ್ ಏನಾದರೂ ಬೇಕು ಅಂತ ಅನಿಸಿದ್ರೆ ತಕ್ಷಣ ಬೇಕು ನನಗೆ. ನಾನು ಆ ಥರನೇ ಇವಾಗಲೇ ಅಂತಲ್ಲ, ಯಾವಾಗಲೂ ಅಷ್ಟೇ, ತಕ್ಷಣ ಬೇಕು. ತಕ್ಷಣ ಯಾವ್ದು ಸಿಕ್ಕಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ನಾನು ಆ ಐಟಮ್ ಇಷ್ಟನೇ ಪಡೋದಕ್ಕೆ ಹೋಗಲ್ಲ, ಬೇಡ ಅಂತಲೇ ಅನಿಸ್ಬಿಡುತ್ತೆ. ನಮ್ಮ ಯಜಮಾನ್ರಿಗೆ ಏನಾದರೂ ಇವತ್ತು ಹೇಳ್ತೀನಿ ತೊಗೊಂಡು ಬನ್ನಿ ಇದು ತಿನ್ನಬೇಕು ಅಂತ, ಅವ್ರೇನಾದರೂ ಇವತ್ತು ತಂದಿಲ್ಲ ಅಂತಂದರೆ ನಾಳೆ ತೊಗೊಂಬರ್ತಾರೆ, ಇವತ್ತು ಇಲ್ಲ ಸಿಕ್ಕಿಲ್ಲ ಅಂದ್ಬಿಟ್ಟು. ನಾಳೆ ತಂದಾಗ ನಂಗೆ ಅದು ಇಷ್ಟನೇ ಆಗಲ್ಲ. ಆ ಥರ ಏನು ಮಾಡೋದು, ಮನುಷ್ಯರು ನೋಡಿ ಹೆಂಗಿರ್ತಾರಲ್ವ. ಅದಕ್ಕೆ ಹೆಂಗೂ ಮಕ್ಳಿಗೂ ಇಷ್ಟ, ಮಕ್ಕಳು ಕೂಡ ತಿಂತಾರೆ ಅಂತ ಅಂದ್ಬಿಟ್ಟು ಮಾಡಿದೆ. ಬೇಗನೆ ಆಯಿತು. ಒಂದು 4 ಕ್ಯಾರೆಟ್ ತುರಿದ್ಬಿಟ್ಟು ಮಾಡಿದೆ, ದೊಡ್ಡ ದೊಡ್ಡ ಸೈಜ್ದು. ಬೇಗನೆ ಆಯಿತು. ಸ್ವಲ್ಪ ಇದು ಕೂಲಾಗಲಿ, ಕೂಲಾಗಿ ಮಾಡಿದರೆ ಚೆನ್ನಾಗುತ್ತೆ. ಕೂಲ್ ಮಾಡೋಕೆ ಇಟ್ಟಿದ್ದೀನಿ, ಸ್ವಲ್ಪ ಕೂಲಾಗಲಿ. ಟೈಮ್ ಬಂದುಬಿಟ್ಟು 11 ಗಂಟೆ ಆಗಿದೆ ಟೈಮ್. ಬಾ ಸೆಕೆ, ನನಗಂತೂ ಈ ಸೆಕೆಲಿ ಅಡುಗೆ ಮನೇಲಿ ಇರೋಕ್ಕಾಗ್ತಾಯಿಲ್ಲ. ಈ ಫ್ಯಾನ್ ಎಷ್ಟು ಜೋರಾಗಿ ಓಡಿದ್ರು ಓಡ್ತಾನೆ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ ನೋಡಿ. ಈ ರೀತಿ ಇನ್ಸಿಡೆಂಟ್ ನಡೀತು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ. ನಿಮಗೂ ಕೂಡ ಈ ಥರ ಅನಿಸುತ್ತಾ? ಯಾವತ್ತಾದ್ರೂ ನಿಮ್ಗೆ ಕೂಡ ಅನಿಸಿದ್ಯಾ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಏನಾದರೂ ಮಾಡ್ಕೊಂಡು ತಿನ್ನೋ ಅಂಥದ್ದು? ಕಮೆಂಟ್ ಮಾಡಿ. TV ಆನಲ್ಲಿದೆ, ಸೌಂಡ್ ಕೇಳಿಸುತ್ತೆ, ಅದಕ್ಕೆ ನಾನು ಕಿಚನಲ್ಲೇ ಬಂದು ಮಾತಾಡ್ತೀನಿ.
ನಾವು ಯೂಶ್ವಲಿ ಮಲ್ಗೋದೇ ಲೇಟ್ ಅಲ್ವಾ, 12 ಗಂಟೆ 1 ಗಂಟೆ. ಇವಾಗ ಇದೊಂದು ಚೂರು ತಿಂದ್ಬಿಟ್ಟು ಮಲ್ಕೊಳೋದಷ್ಟೇ. ಹಾಗೆ ಮತ್ತು ನಾಳೆ ಬಂದು ಸಂಡೇ, ಇವತ್ತು ಸ್ಯಾಟರ್ಡೆ. ನಾಳೆನೂ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸಂಡೇ ವ್ಲಾಗ್ ಜೊತೆನೇ ಇದನ್ನು ಕೂಡ ಆ್ಯಡ್ ಮಾಡ್ತೀನಿ. ಮಾರ್ನಿಂಗಿಂದ ನಾನು ವ್ಲಾಗ್ ಮಾಡ್ಕೊಂಡಿಲ್ಲ, ಜಸ್ಟ್ ಮಿನಿ ವ್ಲಾಗ್ಸ್ ಮಾಡಿದ್ದೆ ಅಷ್ಟೇ, ಓಕೆನಾ? ಓಕೆ, ಮತ್ತೆ ಬೆಳಗ್ಗೆ ಸಿಗ್ತೀನಿ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಮತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಓಕೆ ಬನ್ನಿ, ಇವತ್ತಿನ ಡೇ ರೊಟೀನ್ ಯಾವ ರೀತಿ ಇರುತ್ತೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತೀನಿ. ಸಂಡೇ ಆಗೋದ್ರಿಂದ ಸ್ವಲ್ಪ ಲೇಝಿ ಸಂಡೇ ಅಂತಲೇ ಹೇಳ್ಬೋದು. ಸಂಡೇ ಅಂತಲೇ ನಾನು ತೀರಾ ಲೇಝಿ ಅಂತಲೇ ಹೇಳ್ಬೋದು. ಏನೋ ಒಂಥರ ಸಂಡೇ ಏನೇ ಕೆಲಸ ಇರಲಿ ಇಲ್ಲದೇ ಇರಲಿ ಮಾಡೋದಕ್ಕೆ ಹೋಗೋದೇ ಇಲ್ಲ ನಾನು. ಸಂಡೇ ಅಲ್ವಾ, ಇವತ್ತು ರಜೆ ನನ್ನಷ್ಟು ನಾನೇ ರಜೆ ತೊಗೊಂಡ್ಬಿಡ್ತೀನಿ ಸಂಡೇ. ಕೆಲವೊಂದು ಸಲ ಎಂಥ ರಜೆನೂ ಇರಲ್ಲ, ಏನಿಲ್ಲ, ಎಲ್ಲ ಕೆಲಸ ಮಾಡಲೇಬೇಕಾಗತ್ತೆ. ಬಟ್ ಬೇಗ ಅಂತೂ ಎದ್ದೇಳೋ ಅಂಥ ಚಾನ್ಸ್ ಅಂತೂ ತುಂಬ ಕಮ್ಮಿ ಅಂತ ಹೇಳ್ಬೋದು. ಸಂಡೇ ಟೈಮ್ ಎದ್ದೇಳೋದೇ ಇಲ್ಲ. ಸಂಡೇ ಅಂತಂದರೆ ಇನ್ನೂ ಜಾಸ್ತಿ ಚೆನ್ನಾಗಿ ನಿದ್ದೆ ಮಾಡೋದು ಆ ಥರ ಮಾಡ್ತೀನಿ. ಬಟ್ ಎಚ್ಚರಿಕೆ ಆಗಿಬಿಡುತ್ತೆ, ಬೇಗ ಏನೂ ಮಾಡೋದಕ್ಕಾಗಲ್ಲ. ಬಟ್ ಎಚ್ಚರಿಕೆ ಆದರೂ ಎದ್ದೇಳಲ್ಲ ನಾನು, ಹಾಗೆ ಆರಾಮಾಗಿ ಮಲ್ಕೊಂಡು ಹಂಗೆ ಇರ್ತೀನಿ ಅಷ್ಟೇ. ಓಕೆ ಬನ್ನಿ, ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಇವತ್ತು ಮಂಡಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಮೊನ್ನೆ ಡಿಮಾರ್ಟ್ಗೆ ಹೋಗಿದ್ನಲ್ವ, ಆಗ ಮಂಡಕ್ಕಿ ತೊಗೊಂಡು ಬಂದಿದ್ದೆ. ಅಲ್ಲಿ ನೋಡಿದಾಗ ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಂಬಿಡೋದು. ಸೇಮ್ ನಾವು ಚಿತ್ರಾನ್ನ ಎಲ್ಲ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿಯಾಗೆ, ಅದರಲ್ಲಿ ಸ್ಪೆಷಲ್ ಅಂತ ಏನಿಲ್ಲ. ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ರೆ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಬಟ್ ನಾನೆಲ್ಲ ಅದನ್ನು ಆ್ಯಡ್ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ನೋಡಿದೆ, ಇದು ಮಂಡಕ್ಕಿ ತೊಗೊಂಡು ಬಂದಿದ್ದೀನಲ್ಲ, ಇದನ್ನು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಹಿಂಡ್ಬಿಟ್ಟು ಈ ರೀತಿ ಹಾಕೊಳೋದಷ್ಟೇ. ನೆನೆಸೋದೆಲ್ಲ ಬೇಕಾಗಲ್ಲ, ಜಾಸ್ತಿ ಹೊತ್ತೆಲ್ಲ ನೆನೆಸೋದಿಲ್ಲ. ಜಸ್ಟ್ ನೀರಲ್ಲಿ ಅದ್ಬಿಟ್ಟು ಈ ರೀತಿ ಹಿಂಡ್ಕೊಂಡ್ರೆ ಸಾಕು. ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಏನಿಲ್ಲ, ಜಸ್ಟ್ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹಾಗೆ ಹೇಳ್ಬಿಡ್ತೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ, ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ನಲ್ಲಿ ಇಲ್ಲಿ ನಾನು ತೆಂಗಿನ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಈ ಗೊಜ್ಜನ್ನ ಪ್ರಿಪೇರ್ ಮಾಡ್ಕೊತೀನಿ ಫಸ್ಟು. ಇದು ಗೊಜ್ಜು ಪ್ರಿಪೇರ್ ಆದಮೇಲೆ ಇವಾಗ ಇದು ಮಂಡಕ್ಕಿ ಏನು ನಾವು ಹಿಂಡಿಟ್ಕೊಂಡಿದ್ದೀವಲ್ಲ ತೊಳ್ಕೊಂಡು ಅದನ್ನು ಇಲ್ಲಿ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾಯಿನಿ. ಹಾಗೆ ನಿಂಬೆಹಣ್ಣು ರಸನೂ ಕೂಡ ಹಾಕ್ಕೊತಾಯಿನಿ, ಇದನ್ನು ಸ್ಕಿಪ್ ಮಾಡಿದೆ. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ನೀವು ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಬೋದು. ಏನಪ್ಪ ಅಂತಂದರೆ ಕಡಲೆ ಪಪ್ಪು ಇರುತ್ತಲ್ವ, ಅದನ್ನು ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಆ್ಯಡ್ ಮಾಡಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ನಾನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ, ಸಾಕಿಷ್ಟೇ ಅಂತ. ನನಗೆ ಈ ಥರನೇ ಇಷ್ಟ ಆಗುತ್ತೆ.
ರೆಡಿ ಆಯಿತು, ಸೂಪರಾಗಿರುತ್ತೆ. ನನಗೆ ಇಷ್ಟ, ಬಟ್ ಆದರೂ ತುಂಬ ರೇರಾಗಿ ಮಾಡ್ತೀನಿ. ಯಾಕೆ ಅಂತಂದರೆ ಹಸ್ಬೆಂಡ್ ತಿನ್ನಲ್ಲ, ಹಾಗಾಗಿ ಮಾಡಿದೆ. ಮೊನ್ನೆ ಡಿಮಾರ್ಟ್ಗೆ ಹೋದಾಗ ನೋಡಿದೆ, ಓಕೆ ಮಂಡಕ್ಕಿ ಮಾಡೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಇವಾಗ ತಿಂದ್ಬಿಟ್ಟು ಬೇಗ ಬೇಗ ರೆಡಿ ಕೂಡ ಆಗಬೇಕು. ಏನಪ್ಪ ಅಂತಂದರೆ ಇವತ್ತು ಸಂಡೇ ಅಲ್ವಾ, ನಮ್ಮ ಅತ್ತೆ ಮಾವನೂ ಕೂಡ ಬರ್ತಾಯಿದ್ದಾರೆ. ಹಾಗೆ ಒಂದು ಮದುವೆ ಇದೆ, ಅಲ್ಲೂ ಕೂಡ ಹೋಗಬೇಕು.
ಮದುವೆ ಕೂಡ ಅಟೆಂಡ್ ಮಾಡಬೇಕು ಎಲ್ಲರೂ ಕೂಡ, ನಮ್ಮ ಅತ್ತೆ, ನಮ್ಮ ಮಾವ, ನಾವು ಫ್ಯಾಮಿಲಿ ಎಲ್ಲರೂ ಕೂಡ ಹೋಗಬೇಕು. ಹಾಗಾಗಿ ಬೇಗ ಬೇಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಇನ್ನು ಅವರು ಕೂಡ ಒಂದು ಮದುವೆಗೆ ಹೋಗಿದ್ದಾರೆ ಆಲ್ರೆಡಿ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ. ನೋಡೋಣ ಇವತ್ತಿನ ಡೇ ಫುಲ್ಲು ಹೇಗಿರುತ್ತೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತೀನಿ, ಓಕೆನಾ?
ನಾನು ನನ್ನ ಮಕ್ಕಳೆಲ್ಲ ತಿಂಡಿ ತಿನ್ಕೊಂಡ್ವಿ. ತಿಂಡಿ ತಿಂದಮೇಲೆ ರೆಡಿ ಆಗಬೇಕಾಗಿತ್ತು, ಬೇಗ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು, ಮ್ಯಾರೇಜ್ ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವ. ಹಾಗಾಗಿ ಯಾವ ಸ್ಯಾರಿ ಹಾಕೊಳೋದು ಅಂತ ನೋಡ್ತಾ ಇದ್ದೆ. ಫೈನಲಿ ಇದನ್ನು ಡಿಸೈಡ್ ಮಾಡಿದೆ, ಇದನ್ನೇ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಇಲ್ಲೇ ಮನೆ ಹತ್ರನೇ ಬೇಗನೆ ಹೋಗ್ಬೋದು, ಏನು ದೂರ ಹೋಗುವಂಥದ್ದೇನಿಲ್ಲ. ಹಾಗಾಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ. ಅಂದರೆ ನಾನು ರೆಡಿ ಆಗೋಷ್ಟ್ರಲ್ಲಿ ತುಂಬ ಲೇಟ್ ಮಾಡ್ತೀನಿ ನಾನು ರೆಡಿ ಆಗೋದ್ರಲ್ಲಿ, ಯಾಕೆಂದರೆ ಸ್ಯಾರಿ ಅಂತಂದರೆ ತುಂಬ ಲೇಟು. ಡ್ರೆಸ್ ವೇರ್ ಮಾಡಿದಾಗ ಏನು ಅಷ್ಟು ಲೇಟ್ ಮಾಡಲ್ಲ, ಬೇಗ ರೆಡಿ ಆಗಿಬಿಡ್ತೀನಿ. ಬಟ್ ಸ್ಯಾರಿ ಅಂತ ಬಂದಾಗ ತುಂಬಾ ಲೇಟ್ ಮಾಡ್ತೀನಿ, ಯಾಕೆಂದರೆ ಆ ಸ್ಯಾರಿ ಪಿನ್ ಮಾಡೋದೇ ತುಂಬ ಟೈಮ್ ತೊಗೊತೀನಿ, ಆ ಪ್ಲೇಟಿಂಗ್ ಎಲ್ಲ ಮಾಡೋದು. ಹಾಗಾಗಿ ನಾನು ಫಸ್ಟ್ ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ತಿಂಡಿ ಆಗಿದ ತಕ್ಷಣ ಬಂದೆ, ಈ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಾಯಿನಿ. ಇದಕ್ಕೆ ಮ್ಯಾಚಿಂಗ್ ಬ್ಯಾಂಗಲ್ಸು ಹಾಗೆ ನೆಕ್ ಸೆಟ್ ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ನೋಡಿ ಈ ರೀತಿಯಾಗಿದೆ. ಈ ನೆಕ್ ಸೆಟ್ ನನಗೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತೊಗೊಂಡೆ ಇದನ್ನು. ಅಂಗಡೀಲಿ 2 ಸಲ ನೋಡಿ 3ನೇ ಸಲ ಹೋಗಿ ತೊಗೊಂಡು ಬಂದೀನಿ, ಆ ಥರದ್ದು ಇನ್ಸಿಡೆಂಟ್ ಇದು. ನಾನು ನೆಕ್ ಸೆಟ್ ತುಂಬಾ ಇಷ್ಟಪಟ್ಟು ತೊಗೊಂಡೆ, ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಬ್ಲೌಸ್ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈ ರೀತಿಯಾಗಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ, ವರ್ಕ್ ಮಾಡಿ ತುಂಬಾ ಚೆನ್ನಾಗಿದೆ. ನನಗೆ ಇದು ಕೂಡ ತುಂಬಾ ಇಷ್ಟ ಆಗುತ್ತೆ. ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ನಾನು ವೇರ್ ಮಾಡ್ತೀನಿ ಆದಷ್ಟು. ಇದನ್ನು ನಾನು ಒಂದೇ ಸಲಿನೇ ವೇರ್ ಮಾಡಿರೋದು. ಈ ಸ್ಯಾರಿ ಬ್ಲೌಸು ಮಾಡಿಲ್ಲ ಅಂತ ಅಂದ್ಕೊತೀನಿ, ನೆನಪಿಲ್ಲ. ಒಂದೇ ಸಲ ನಾನು ತುಂಬ ರೇರೆ ಈ ಥರ ಸ್ಯಾರಿ ಎಲ್ಲ ತೊಗೊಂಡಾಗ ತುಂಬ ರೇರಾಗೆ ನಾನು ವೇರ್ ಮಾಡೋದು. ಹಾಗೆ ಇದಕ್ಕೆ ಬಂದು ಕುಚ್ಚು ಬಂದುಬಿಟ್ಟು ಈ ರೀತಿ ಡಿಸೈನ್ ಇದೆ, ಇಲ್ಲಿ ನೋಡ್ಬೋದು ನೀವು. ಈ ರೀತಿಯಾಗಿ ಕುಚ್ಚು ಹಾಕ್ಸಿದ್ದೀನಿ, ಚೆನ್ನಾಗಿದೆ. ನಾನು ಇಷ್ಟಪಟ್ಟೆ ತೊಗೊಂಡಿದ್ದು ಈ ಸ್ಯಾರಿನ ನಾನು. ಈ ಸ್ಯಾರಿ ಬಂದುಬಿಟ್ಟು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಹಾಗೆ ಅದ್ರ ಜೊತೆಗೆ ಇನ್ನೊಂದು ಸ್ಯಾರಿನೂ ಕೂಡ ನೋಡಿದೆ, ಸ್ಯಾರಿ ಬ್ಲೌಸು, ಅದನ್ನು ವೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೋ ನನಗೆ ಅದು ಬೇಡ ಅನಿಸ್ತು, ಇದೇ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಚೂಸ್ ಮಾಡಿದೆ. ನೋಡಿ ಫಸ್ಟ್ ಇದನ್ನು ತೊಗೊಂಡಿದ್ದೆ, ರೆಡ್ ಕಲರ್ ಬ್ಲೌಸ್ ಇದೇನಿದೆ. ಆಮೇಲೆ ಯಾಕೋ ಇದು ಬೇಡ ಅಂತ ಅನ್ನಿಸ್ತು, ಯಾಕೋ ಇದನ್ನೇ ವೇರ್ ಮಾಡಬೇಕು ಅನಿಸ್ತು, ಹಾಗಾಗಿ ಇದನ್ನು ವೇರ್ ಮಾಡಿದೆ.
ಫೈನಲಿ ರೆಡಿ ಆಗಿದ್ದೀನಿ ನೋಡಿ. ಪಿನ್ ಬಂದುಬಿಟ್ಟು ಹಿಂದಕ್ಕೆ ಹಾಕೋಬೇಕು, ಆವಾಗ ಸರಿ ಹೋಗುತ್ತೆ. ನನಗೆ ಹಾಕೊಳಕ್ಕಾಗಲ್ಲ, ಹೆಲ್ಪ್ಗಳು ಯಾರೂ ಇಲ್ಲ. ಆದರೂ ಈ ಥರ ಹೊರಟಿದ್ದೀನಿ, ಆಮೇಲೆ ತೋರಿಸ್ತೀನಿ. ಹಸ್ಬೆಂಡ್ ಇಲ್ಲ, ಅವ್ರ ವೀಡಿಯೋ ಮಾಡಿಸ್ತಾ ಇದ್ದೆ. ಆಮೇಲೆ ಸಿಂಪಲ್ಲಾಗಿ ಮೇಕಪ್ ಅಂತಂದರೆ ಫೇಸ್ಗೆ ಏನೂ ಅಪ್ಲೈ ಮಾಡಿಲ್ಲ, ಯಾವುದೇ ರೀತಿ ಫೌಂಡೇಶನು ಏನೂ ಕೂಡ ಅಪ್ಲೈ ಮಾಡಿಲ್ಲ. ಜಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ ಅಷ್ಟೇ. ನೋಡಿ ಏನೂ ಇಲ್ಲ. ಮತ್ತು ಹಾಗೆ ಮೇಲೆ ಐಲೈನರ್ ಹಾಕ್ಕೊಂಡಿದ್ದೀನಿ. ಕಾಜಲ್ ಹಾಕ್ಕೊಳಲ್ಲ, ನನಗೆ ಸ್ಪ್ರೆಡ್ ಆಗಿಬಿಡುತ್ತೆ, ಹಾಗಾಗಿ ಹಾಕೊಳಕ್ಕೆ ಹೋಗಲ್ಲ. ಮತ್ತು ಈ ಮೊದಲೇ ಡಾರ್ಕ್ ಸರ್ಕಲ್ಸು ಮತ್ತೆ ಮತ್ತೆ ಬ್ಲ್ಯಾಕ್ ಆಗಿಬಿಡುತ್ತಿಲ್ಲ ಸ್ಪ್ರೆಡ್ ಆದರೆ, ಹಾಗಾಗಿ ಹಾಕೊಳಲ್ಲ. ಮತ್ತು ಲಿಪ್ ಬಾಮು ಮತ್ತು ಅದ್ರ ಮೇಲೆ ಸ್ವಲ್ಪ ಲಿಪ್ಸ್ಟಿಕ್ ಲೈಟಾಗಿ, ಅದು ಸ್ಟಿಕ್ಕರ್ ಐಬ್ರೋ ಫಿಲ್ ಮಾಡಿದ್ದೀನಿ ಅಷ್ಟೇ. ಇಷ್ಟೇ ಸಿಂಪಲಾಗಿ ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು, ಇಷ್ಟೇ ಚೆನ್ನಾಗಿರುತ್ತೆ. ಈ ಫೌಂಡೇಶನ್ ಎಲ್ಲ ಹಾಕೊಂಡ್ಬಿಟ್ರು ಅಂದರೆ ಬೂದಿ ಬೂದಿ ಥರ ಅನಿಸ್ಬಿಡುತ್ತೆ ನನಗೆ. ಹಾಕೊತೀನಿ, ಹಾಕೊಳಲ್ಲ ಅಂತಲ್ಲ, ಬಟ್ ಯಾಕೋ ಬೇಡ ಅನಿಸ್ತು ಈ ಬಿಸಿಗೆ, ಈ ಸೆಕೆಗೆ ಮತ್ತೆ ಫೌಂಡೇಶನ್ ಹಾಕ್ಕೊಂಡು ಮತ್ತೆ ಒರೆಸ್ಕೊಂಡ್ರೆ ಇದಾಗ್ಬಿಡುತ್ತೆ. ಹಾಗಾಗಿ ಜಸ್ಟ್ ಲೋಷನ್ ಹಚ್ಕೊಂಡಿದ್ದೀನಿ ಅಷ್ಟೇ, ಏನೇನಿಲ್ಲ.
ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಇವಾಗ ಇದೊಂದು ನೆಕ್ಲೆಸ್ ಹಾಕ್ಕೊಂಡು ಬಳೆ ಹಾಕ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳೋದಷ್ಟೇ. ಓಕೆ, ಚೆನ್ನಾಗಿದೆ ಅಲ್ಲ? ಸೀರೆನ ಪ್ಲೇಟಿಂಗ್ ಎಲ್ಲ ಚೆನ್ನಾಗಿ ಬಂತು ಅಂತ ಎಲ್ಲ. ಓಕೆ, ಬನ್ನಿ ಫುಲ್ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ, ಓಕೆನಾ? ಓಕೆ, ಫೈನಲಿ ರೆಡಿ ಆದೆ. ಹೇರ್ ಸ್ಟೈಲ್ ಏನು ಮಾಡ್ಕೊಂಡಿಲ್ಲ, ಜಸ್ಟ್ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಸೈಡ್ ಬಚ್ಕೊಂಡು. ನನಗೆ ಯಾವ ಹೇರ್ ಸ್ಟೈಲ್ ಕೂಡ ಸೂಟ್ ಆಗಲ್ಲ, ಯಾಕೆ ಅಂದರೆ ಫುಲ್ಲು ಸಾಫ್ಟ್ ನಂದು. ಹೆಂಗೆ ಮಾಡಿದ್ರು ಪುಡಿ ಕೂದಲು ಜಾಸ್ತಿ ನನಗೆ. ನೋಡಿ ಈ ರೀತಿ ಬೇಬಿ ಹೇರ್ಸ್ ಅಂತ ಏನು ಕರೀತಾರೆ, ಆ ಥರ ಪುಡಿ ಕೂದಲು ಜಾಸ್ತಿ. ಏನೇ ಹೇರ್ ಸ್ಟೈಲ್ ಮಾಡಿಕೊಂಡ್ರು ಕೂಡ ಏನಾಗ್ಬಿಡುತ್ತೆ ಅಂತಂದರೆ ಎಲ್ಲ ಕೆಡ್ಸೋಗ್ಬಿಡುತ್ತೆ. ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟ್ರಲ್ಲಿ ಕೆಟ್ಟೋಗುತ್ತೆ. ಹಾಗಾಗಿ ಜಸ್ಟ್ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಿಂದ್ಗಡೆ ಒಂದು ನೆಕ್ ಸೆಟ್ ಹಾಕ್ಕೊಂಡೆ. ಇದು ನನಗೆ ನೆಕ್ ಸೆಟ್ ತುಂಬ ಇಷ್ಟಪಟ್ಟು ತೊಗೊಂಡೆ, ತುಂಬಾ ಚೆನ್ನಾಗಿದೆ ಇದು. ಹಾಗಾಗಿ ಯಾವಾಗಲೂ ಹಾಕ್ಕೊತಾ ಇರ್ತೀನಿ. ಈ ಸ್ಯಾರಿದೆ ಇದು ಬ್ಲೌಸ್ ಬಂದುಬಿಟ್ಟು, ಬಟ್ ಈ ಬ್ಲೌಸ್ನ ನಾನು ತುಂಬ ಸಲ ಬೇರೆ ಸ್ಯಾರಿಗೆಲ್ಲ ಕೂಡ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಬಟ್ ಈ ಸ್ಯಾರಿಗೆ ನಾನು ಇದು ಅಂದರೆ ಈ ಸ್ಯಾರಿಗೆ ಅಂತಲೇ ಇದು ಹೊಲ್ಸ್ಕೊಂಡಿದ್ದು. ಬಟ್ ಈ ಸ್ಯಾರಿಗೆ ಬಂದಿರೋಂಥ ಬಟ್ಟೆ ಪೀಸ್ ಅಲ್ಲ ಇದು ಬ್ಲೌಸು, ನಾನು ಸಪ್ರೇಟಾಗಿ ಹೊಲ್ಸಿದ್ದು. ಬಟ್ ಈ ಸ್ಯಾರಿಗೆ ಅಂತಲೇ ಹೊಲ್ಸಿದ್ದು ನೋಡಿ ಅಷ್ಟೇ. ಜಸ್ಟ್ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಕಾಯ್ತಾ ಇನ್ನು ಮತ್ತೆ ಮಾವ ಬರಬೇಕು. ಇನ್ನು ನನ್ನ ಮಗಳು ಫ್ರಾಕ್ ಹಾಕಬೇಕು, ಅದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಿಂಕ್ ಕಲರ್ ಹಾಕ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಇದು ಹಾಕೇ ಇರಲಿಲ್ಲ, ಒಂದೇ ಸಲ ಹಾಕಿದ್ದು ಅವಳಿಗೆ. ಹಾಗಾಗಿ ಇವತ್ತು ಹಾಕೋಣ ಅಂತ ನನ್ನ ಮಗ ರೆಡಿ ಆಗಿದ್ದಾನೆ. ಮ್ಯಾಚಿಂಗ್ ಬಳೆ ಸಿಂಪಲಾಗಿ ಅಷ್ಟೇ. ಆ್ಯಕ್ಚುಲಿ ಸೆಕೆಯಲ್ಲಿ ಇದನ್ನೆಲ್ಲ ಹಾಕೊಳೋದು ತುಂಬಾ ಕಷ್ಟ, ಬಟ್ ಏನು ಮಾಡೋದು, ಹಾಕ್ಕೊಳ್ಳೇಬೇಕಲ್ವಾ. ಇನ್ನು ಯಾವಾಗ ಹಾಕ್ಕೊತೀವಿ ಹೇಳಿ, ಮದುವೆಗೆ ತಾನೇ ಹಾಕೊಳೋದು. ನೋಡಿ ಆಗಲೇ ನನಗೆ ಫ್ಯಾನ್ ಓಡ್ತಾ ಇದೆ, ಆದರೂ ಕೂಡ ಸೆಕೆ. ಹೇರ್ ಸ್ಟೈಲು ಸೂಟ್ ಆಗ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ, ಬಟ್ ಇರಲಿ ಓಕೆ. ಬಟ್ ತುಂಬ ಹತ್ರ ಇಲ್ಲೇ ಇರೋದು, ನಾವು ಇರೋ ಕಡೆ ನಾವು ಮನೆ ಇದೀವಲ್ಲ ಅದೇ ರೋಡಲ್ಲೇ ಇರೋದು ಚೌಟ್ರಿ, ಬೇಗನೆ ಹೋಗಿ ಬಂದುಬಿಡ್ಬೋದು. ಬಟ್ ನಮ್ಮ ಅತ್ತೆ ಮಾವ ಬರಲಿ ಅಂತ ಕಾಯ್ತಿದ್ದೆ. ಹಾಗೆ ಹಸ್ಬೆಂಡು ಕೂಡ ಇನ್ನೂ ಬಂದಿಲ್ಲ, ಎಲ್ಲ ಹೋಗಿದ್ದಾರೆ, ಅವರು ಬರಲಿ ಅಂತ. ಇಷ್ಟೇ ನಾನು ಕ್ಯಾಮ್ರಾ ಇಡೋದಕ್ಕೆ ಆಗ್ತಾ ಇರೋದು ಇಷ್ಟೇ, ಫುಲ್ ಅಂತೂ ತೋರ್ಸೋಕ್ಕಾಗ್ತಾ ಇಲ್ಲ. ಓಕೆ ನೋಡ್ತೀನಿ ರೀ, ತೋರಿಸ್ಬೋದೇನಾ ಇಷ್ಟೇ. ಮತ್ತು ನಮ್ಮ ಯಜಮಾನ್ರು ವೀಡಿಯೋ ಮಾಡು ಅಂದರೂ ಮಾಡಲ್ಲ ಅವರು, ಓಕೆನಾ. ಈ ರೀತಿ ಉಟ್ಟಿದ್ದೀನಿ, ಅಷ್ಟು ಪರ್ಫೆಕ್ಟಾಗಿ ಉಡಲ್ಲ ನಾನು, ಬಟ್ ಓಕೆ ಅನ್ನೋ ಥರ ಉಟ್ಟಿದ್ದೀನಿ, ಓಕೆನಾ. ಹೆಂಗೋ ಒಂದು ಅದು ಉಟ್ಕೊಳಲ್ವಲ್ಲ, ಉಟ್ಕೊತಾ ಇದ್ರೆ ಸರಿ ಹೋಗುತ್ತೆ. ನಾನು ಉಡೋದೇ ರೇರು, ವರ್ಷಕ್ಕೆ ಎಷ್ಟು ಸಲ ಉಡ್ತೀರ ನನಗೆ ಗೊತ್ತಿಲ್ಲ. ಉಟ್ರೆ ಒಂದು 5-6 ಸಲ ಅಷ್ಟೇ ಉಡೋದು ಸೀರೆನ. ಹಾಗಾಗಿ ಈ ನಡುವೆ ಅಂದ್ಕೊಂಡಿದ್ದೀನಿ ಸ್ಯಾರಿ ಜಾಸ್ತಿ ತೊಗೋಬೇಕು, ಹಾಗೆ ಉಡ್ತಾ ಇರ್ಬೇಕು ಅವಾಗವಾಗ ಅಂತ, ಚೆನ್ನಾಗಿ ಉಡೋದು ಕಲ್ತ್ಕೋಬೇಕು ಅಂತ. ಉಡ್ತಾ ಇದ್ರೆ ಸರಿ ಹೋಗುತ್ತೆ, ಉಡಲ್ವಲ್ಲ ಯಾವಾಗಲೂ ಒಂದ್ಸಲ ಉಡೋದ್ರಿಂದ ನೀಟಾಗಿ ಅಷ್ಟೊಂದು ಪರ್ಫೆಕ್ಟಾಗಿ ಬರೋಲ್ಲ. ಬಟ್ ಟೈಮ್ ಇತ್ತು ಇವತ್ತು ಒಟ್ಟಿನಲ್ಲಿ ನೀಟಾಗಿ ಇದೆಲ್ಲ ಮಾಡಿಕೊಂಡೆ, ನೀಟಾಗಿ ಬಂದಿದೆ. ಓಕೆ.
ಹೇರ್ ಬ್ಯಾಂಡ್ ಎಲ್ಲ ಹಾಕಿದ್ದೆ ಬಂದರೆ ಸ್ವಲ್ಪ ಹಾಕ್ಬಿಡ್ತಿಲ್ಲ ದಿನ. ಅಯ್ಯೋ ನೋಡಿ ಇದು ಹೆಂಗೆ ಮಾಡಿಕ್ಕಿದ್ದೀರ, ಕಿತ್ತಾಕ್ಬಿಡ್ತೀರಾ ನೀವು ಇಬ್ಬರೂ ಸೇರ್ಕೊಂಡು. ಸೂಪರ್. ಬೊಟ್ಟಿಡೋಣ, ಬೊಟ್ಟಿಡೋಣ. ಕರ್ಲ್ಬೇಡ, ನೋಡ್ಕೊಳ್ಳಿ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಚಿನ್ನಮ್ಮ. ಅವಳಿಗೂ ಫುಲ್ಲು ಸೆಕೆ. ಬಂಗಾರ ಇದು ಹಿಂಗೆ ಇಟ್ಕೋಬೇಕಿದು, ಕಿತ್ತಾಕ್ಬಾರ್ದು. ಇನ್ನೊಂದು ಎರಡು ಹಾಕ್ತೀನಿ.
ಇಲ್ಲಿ ನನ್ನ ಮಗಳನ್ನ ನೀವು ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿ ಚೆನ್ನಾಗಿ ನನ್ನ ಹತ್ರ ರೆಡಿ ಮಾಡಿಸ್ಕೊತಾಳೆ ಅಂತ. ಒಂದು ಚೂರು ಕೂಡ ಹಠ ಮಾಡಲ್ಲ, ಅವಳಿಗೆ ಇಷ್ಟ ನಾನು ಏನೇ ಮಾಡಿದ್ರು ಕೂಡ ತುಂಬ ಇಷ್ಟಪಡ್ತಾಳೆ. ಅದು ಬೇಡ ಅಂತ ಇದು ಬೇಡ ಅಂತ ಆ ಥರ ಎಲ್ಲ ಏನೂ ಹೇಳಲ್ಲ. ನಾನು ಏನೇ ಮಾಡಲಿ ಮಾಡಿಸ್ಕೊತಾಳೆ. ಇನ್ನೂ ಅದಾಕು ಇದಾಕು ಅಂತೆಲ್ಲ ಹೇಳ್ತಾಳೆ. ಸಿಂಪಲಾಗಿ ಒಂದು ಫ್ರ್ಯಾಕ್ನ ವೇರ್ ಮಾಡಿ ಈ ಥರ ಹೇರ್ ಬ್ಯಾಂಡನ್ನ ಹಾಕಿದ್ದೀನಿ. ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ಲು. ತುಂಬ ದಿನ ಆಗಿತ್ತು ಈ ಫ್ರ್ಯಾಕ್ನೇ ನಾನು ವೇರ್ ಮಾಡಿರಲಿಲ್ಲ, ಒಂದೇ ಸಲ ಹಾಕಿದ್ದಿದ್ದು ಅವಳಿಗೆ. ನಿದ್ದೆ ಬೇರೆ ಬಂದುಬಿಟ್ಟಿತ್ತು ಪಾಪ ಅವಳಿಗೆ, ಯಾಕೆಂದರೆ ಮಧ್ಯಾಹ್ನ ಅಲ್ವಾ ನಮಗೆ ಮ್ಯಾರೇಜ್ ಫಂಕ್ಷನ್ ಇದ್ದಿದ್ದು. ಆ್ಯಕ್ಚುಲಿ ಮುಸ್ಲಿಮ್ ಅವ್ರದ್ದು ಇದ್ದಿದ್ದು, ಮಧ್ಯಾಹ್ನ ಹೊರಡ್ತಾ ಇದ್ವಿ, ಮಧ್ಯಾಹ್ನ ಮಲ್ಗೋ ಟೈಮು. ಹಾಕ್ಲಿಸ್ತಾ ಇದ್ಲು, ಇನ್ನೇನು ಮಾಡೋದು, ಫಂಕ್ಷನ್ಗೆ ಹೋಗಿ ಅಟೆಂಡ್ ಮಾಡಿ ಬರಬೇಕಲ್ವ, ಹಾಗಾಗಿ ರೆಡಿ ಮಾಡ್ತಾಯಿದ್ದೆ, ಹೋಗಿ ಬಂದ್ಬೇಡ ಅಂತ. ಪಾಪ ಆದರೂ ಕೂಡ ಸೈಲೆಂಟಾಗಿದ್ಲು, ಏನು ಕೂಡ ಕಿರಿಕಿರಿ ಮಾಡ್ತಾ ಇರಲಿಲ್ಲ. ತುಂಬಾ ಸೈಲೆಂಟ್ ಅಂತ ಹೇಳ್ಬೋದು ನನ್ನ ಮಗಳು.
ಅಯ್ಯೋ ನೋಡಿ ಅಲ್ಲಿ ಹೇರ್ ಸ್ಟೈಲ್ ಹೆಂಗಾಗಿದೆ. ಇನ್ನೂ 10 ನಿಮಿಷ ಆಯಿತು ಬಾಚಿ, ನನ್ನ ಹೇರ್ಸೇ ಹಂಗೆ ಫುಲ್ಲು. ಓಕೆ, ಹಾಗೆ ನಾನು ಮತ್ತೆ ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಮದರ್ಸ್ ಡೇ ಇರೋದು ಮರ್ತೇ ಹೋಗಿದ್ದೀನಿ. ಅಂದರೆ ಗೊತ್ತಿತ್ತು ಇವತ್ತು ಅಂತ, ಬಟ್ ಇವಾಗ ಮರ್ತೋಗಿದ್ದೀನಿ. ಹಾಗೆ ನಿಮಗೆಲ್ಲರಿಗೂ ವಿಶ್ ಮಾಡೋಣ ಅಂತ. ಯಾರೆಲ್ಲ ತಾಯಂದಿರು ಇದ್ದೀರಾ, ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತೀರಾ, ಎಲ್ಲರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತೀನಿ. ಈ ಮದರ್ಸ್ ಡೇ ಅನ್ನೋದು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅದು ತಾಯ್ತನ ಅನ್ನೋದು ಇದೆ ಅಲ್ವಾ, ಅಷ್ಟು ಸುಲಭ ಅಲ್ಲ, ನಿಜವಾಗ್ಲೂ ಗ್ರೇಟು ಅಂತಲೇ ಹೇಳ್ತೀನಿ. ನನಗೆ ಗೊತ್ತು, ಎರಡು ಮಕ್ಕಳ ತಾಯಿಯಾಗಿ ತಾಯಿ ಅನ್ನೋದು ಎಷ್ಟು ಕಷ್ಟ, ತಾಯಿ ಆಗೋದು ಎಷ್ಟು ಕಷ್ಟ. ಅದನ್ನು ಮಕ್ಕಳು ಸಾಕ್ತಾರಲ್ವ, ಸಾಕಿ ಬೆಳೆಸೋದು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಎಲ್ಲ ಅಮ್ಮಂದಿರಿಗೂ ಅಷ್ಟೇ, ನಮ್ಮ ಅಮ್ಮಂದಿರು ಕೂಡ ನಮ್ಮನ್ನು ಕಷ್ಟಪಟ್ಟು ಬೆಳೆಸಿರ್ತಾರೆ. ಖುಷಿ ಆಗುತ್ತೆ ಒಂಥರ. ನನಗಂತೂ ತುಂಬಾ ಪ್ರೌಡ್ ಇದೆ ನನಗೆ, ಇಬ್ಬರು ಮಕ್ಕಳನ್ನ ಚೆನ್ನಾಗಿ ಸಾಕೊಂಡು ಇದ್ದೀನಿ. ನನಗಿಬ್ಬರು ಮಕ್ಕಳಾದ್ರ ಅಂತ ಅನ್ಸುತ್ತೆ ನನಗೆ ಇವಾಗಲೂ ಕೂಡ. ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ once again happy Mother's Day. ಇವಾಗ ಹೊರಡೋದಷ್ಟೇ, ಮತ್ತು ಅಲ್ಲಿ ಆದರೆ ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಷ್ಟೇ, ಇಲ್ಲ ಅಂತಂದರೆ ವೀಡಿಯೋಸ್ ಇನ್ನೂ ಜಾಸ್ತಿ ಅಲ್ಲಿದ್ದು ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಓಕೆನಾ? ಓಕೆ, ಬನ್ನಿ.
ಎಲ್ಲರೂ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ ನಮ್ಮ ಅತ್ತೆ ಮಾವಂಗೋಸ್ಕರ. ಅವರು ಕೂಡ ಒಂದು ಮ್ಯಾರೇಜ್ ಫಂಕ್ಷನ್ಗೆ ಬೆಳಗ್ಗೆನೇ ಹೋಗಿದ್ದರು, ಅಲ್ಲಿ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬರ್ತಾಯಿದ್ರು. ಹಾಗಾಗಿ ತುಂಬ ಲೇಟ್ ಆಯಿತು. ವೆಯ್ಟ್ ಮಾಡ್ತಾಯಿದ್ವಿ ಬರಲಿ ಅಂತ ಅಂದ್ಬಿಟ್ಟು. ಅವರು ಕೂಡ ಬರೋ ಅಷ್ಟರಲ್ಲಿ ನಾವು ಒಂದು ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಕೈಯಲ್ಲಿ ಒಂದು ವೀಡಿಯೋ ಮಾಡಿ ಅಂತ ಕೊಟ್ಟೆ. ನೋಡಿ ಇಷ್ಟು ತೆಗೆದಿದ್ದಾರೆ. ಅವ್ರು ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ಹಿಂದೆ ಹೋಗ್ತಾರೆ, ಮಾಡಲ್ಲ. ಮಾಡಿ ಅಂದರೆ ಒಂದು 10 ಸೆಕೆಂಡ್ ಅಷ್ಟೇ ಮಾಡೋದು. ನೋಡಿ ಇಷ್ಟು ಮಾತ್ರ ಮಾಡಿದ್ದಾರೆ. ಫುಲ್ ನಂದು ಔಟ್ಫಿಟ್ ಯಾವ ರೀತಿ ಇದೆ ಅಂತ ತೋರಿಸಿದ್ದೀನಿ. ಸ್ಯಾರಿ ಮತ್ತು ಬ್ಲೌಸ್ ಯಾವ ರೀತಿ ಉಟ್ಕೊಂಡಿದ್ದೀನಿ, ಚೆನ್ನಾಗಿದೆಯಾ? ಚೆನ್ನಾಗಿ ಉಟ್ಕೊತೀನ ಸ್ಯಾರಿನ ಹೇಳಿ? ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಯಾವಾಗ ಉಟ್ಕೊಂಡ್ರೂ ಕೂಡ, ಇನ್ನೂ ನೀಟಾಗಿ ಉಟ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಓಕೆ, ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಬೇಗ ಬೇಗ ಬಂದುಬಿಟ್ವಿ ನಾವು, ಯಾಕೆಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತಲ್ವ. ಹಾಗಾಗಿ ನಾವು ಇನ್ನೇನು ಚೌಟ್ರಿ ಹತ್ರ ಬಂದ್ವಿ, ಜೋರಾಗಿ ಮಳೆ ಬಂದುಬಿಡ್ತು, ಫುಲ್ ನೆಂದೋಗ್ಬಿಟ್ವಿ ಅಂತಲೇ ಹೇಳ್ಬೋದು ಅರ್ಧ ಬರ್ಧ. ಆಮೇಲೆ ಬಂದು ಅಲ್ಲೂ ಕೂಡ ಫಂಕ್ಷನ್ ಅಟೆಂಡ್ ಮಾಡಿ, ನಾನ್ ವೆಜ್ ವೆಜ್ ಎರಡೂ ಕೂಡ ಇತ್ತು. ನಾವು ನಾನ್ ವೆಜ್ ಎಲ್ಲ ಏನು ಊಟ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲಿ, ಜಸ್ಟ್ ವೆಜ್ಜು ಊಟ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ.
ಓಕೆ, ಅದೇ ಮುಗಿಸ್ಕೊಂಡು ಬಂದ್ವಿ ಜಸ್ಟ್ ತಾನೇ ಆಯಿತು. ಕಾಫಿ ಮಾಡಿಕೊಟ್ಟೆ ಅತ್ತೆ ಮಾವ ಇಬ್ಬರೂ. ಹಾಗೆ ನಮ್ಮ ಅಮ್ಮನ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದರು ಎಲ್ಲರೂ ಕೂಡ ಮಾತಾಡ್ಸ್ಕೊಂಡು ಬರೋದಕ್ಕೆ. ಇಲ್ಲೇ ಅಲ್ವಾ ಅಮ್ಮನ ಮನೆ, ಹಾಗಾಗಿ. ಮತ್ತು ಹಾಗೆ ಚಿಕನ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಜಸ್ಟ್ ತಂದು ಕೊಟ್ಟರು ನಮ್ಮ ಯಜಮಾನ್ರು. ಮತ್ತು ಬಿರಿಯಾನಿ ಮತ್ತು ಕಬಾಬು ಬೇಗ ಮಾಡೋಣ ಅಂತ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದಾರೆ ಅತ್ತೆ ಮಾವ, ಏನು ಬೇಡ ಅಂತಂದರು. ಆದರೂ ಕೂಡ ಮಾಡಿ ತಿನ್ಸಿ ಕಳ್ಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಕಲಿಸ್ತಾ ಇದ್ದೀನಿ ಚಿಕನ್ಗೆಲ್ಲ. ಮತ್ತು ಹಾಗೆ ಇಲ್ಲಿ ಬಿರಿಯಾನಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಮಾಡಬೇಕು. ಇವಾಗ ಕಬಾಬ್ಗೆ ಕಲಿಸ್ಕೊತಾ ಇದ್ದೀನಿ. ಮನೇಲೇ ಕಬಾಬ್ ಪೌಡ್ರ್ ಇಲ್ದಿರೇ ನಾನು ಮನೇಲೇ ಎಲ್ಲ ಕೂಡ ಪ್ರಿಪೇರ್ ಮಾಡ್ಕೊತೀನಿ.
ಬೇಗ ಬೇಗ ಮಾಡಬೇಕು ಇವಾಗ, ಇಲ್ಲಾಂದರೆ ನಾನು ಲೇಟಾಗಿ ಮಾಡಿಬಿಟ್ರೆ ಆಮೇಲೆ ಪಾಪ ಹೊರ್ಟೋಗ್ಬಿಡ್ತಾರೆ ಅವರು. ಹಾಗಾಗಿ ಅವ್ರು ಮಾತಾಡ್ಸ್ಕೊಂಡು ಬರೋ ಅಷ್ಟರಲ್ಲಿ ಎಲ್ಲ ಕೂಡ ಪ್ರಿಪೇರ್ ಮಾಡೋಣ ಅಂತ. ಓಕೆನಾ, ಎಲ್ಲ ಅಡುಗೆ ಎಲ್ಲ ಆದಮೇಲೆ ಮತ್ತೆ ಹೇಗಿತ್ತು ಅಂತ ನಾನು ತೋರಿಸ್ತೀನಿ.
ನಮ್ಮ ಅತ್ತೆ ನಮ್ಮ ಮಾವ ಬರೋ ಅಷ್ಟರಲ್ಲಿ ಚಿಕನ್ ಬಿರಿಯಾನಿ ಹಾಗೆ ಕಬಾಬ್ನ ರೆಡಿ ಮಾಡಿದ್ದೆ. ರೆಡಿ ಆಗಿತ್ತು ಅವ್ರು ಬರೋ ಅಷ್ಟರಲ್ಲಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಇಷ್ಟೇ ವ್ಲಾಗ್ನ ಮಾಡ್ಕೊಂಡಿದ್ದೇನೆ. ಮತ್ತು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿ ಕಾಯ್ತಾ ಇರಿ. ಬಾಯ್.